ತಗೊಳ್ಳಿ, ಊಟ ಮಾಡಿ.
ನೀನು ಮಾಡ್ದಾ?
ಆಯ್ತು, ಮಾಡಿ. ಅಳ್ಬೇಡಿ ತೋರಿ, ಅಳ್ಬೇಡ್ರಿ.
ನಾನೇನು ತಪ್ಪು ಮಾಡಿದ್ದೀನಿ ನಾವು? ಯಾಕೆ ಇವರೆಲ್ಲ ನನ್ನ ತುಂಬ ಕೆಟ್ಟ ಥರ ನೋಡ್ತಾರೆ? ಸ್ವಾಭಿಮಾನದಿಂದ ಬದುಕರು, ಬದಮಾಶ್ ನನ್ನ ಮಕ್ಕಳ ಅಂತ ಹೇಳೋದು ತಪ್ಪ?
ನಿಧಾನ.
ಕಂಡವ್ರ ಕಾಸು ಒಡಪಾವ್ ಅನ್ಕೊಂಬಿಟ್ಟಿದ್ದಾನೆ ಪಿಂಕಿ. ಬ್ಯಾಡು ಬ್ಯಾಡು ಅಂತ ಹೇಳಿದೆ, ಅದು ತಪ್ಪ? ತಪ್ಪನೇ?
ಏನೂ ಇಲ್ಲ ರೀ. ನೋಡಿ, ನಾನು ಮಾವ ನಿಮ್ ಬಗ್ಗೆ ಏನೂ ತಪ್ಪಾಗಿ ತಿಳ್ಕೊಂಡಿಲ್ಲ. ಆದ್ರೆ ನೀವು ಕುಡಿಬಾರ್ದು ಅಷ್ಟೇ. ನಿಧಾನ.
ಕುಡಿದ್ರೆ ಇನ್ನೇನೇ ಮಾಡಲಿ ಮೀನಾ? ನಾನು ಒಬ್ರಿಗೂ ಬೇಡದೆ ಆಗ್ಬಿಟ್ಟಿದ್ದೀನಿ. ನನ್ನ ಮಾತನ್ನು ಯಾರೂ ಕೇಳ್ತಾ ಇಲ್ಲ ಕಣೆ.
ಸರಿ ಆಯ್ತು, ಈಗ ಊಟ ಮಾಡಿ. ಹಾಗೆ ಯಾರು ಬೇಕಾದ್ರೂ ಹೇಳ್ಬೋದು, ನಾನು ಹೇಳ್ತೀನ ಹೇಳಿ. ಊಟ ಮಾಡ್ರಿ.
ನಂಗೆ ಊಟ ಬೇಡ.
ರೀ ರೀ, ಹಾಗೆಲ್ಲ ಹೇಳ್ಬಾರ್ದು, ಹಸ್ಕೊಂಡು ಮಲ್ಕೋಬಾರ್ದು ಇಷ್ಟೊತ್ತಿನಲ್ಲಿ. ಸ್ವಲ್ಪ ಊಟ ಮಾಡಿ ಪ್ಲೀಸ್. ಸರಿ, ಸ್ವಲ್ಪ ಕುತ್ಕೊಳ್ಳಿ.
ಬೇಡ. ಬೇಡ, ನನ್ಗೆ ಊಟ ಬೇಡ. ನಾನು ಡಿಸೈಡ್ ಮಾಡಾಯಿತು, ನಾನು ರೂಮ್ ಕೊಟ್ಟು ಕಟ್ಟಿಸ್ತೀನಿ ರೂಮು, ಒಂದು ರೂಮ್ ಕಟ್ಟಿಸ್ತೀನಿ ಕಣೆ. ನಾನು ಏನೋ ಅನ್ಕೊಂಡ್ಬಿಟ್ಟಿದ್ದಾರೆ ಸೂರ್ಯ ನಾನು ನನಗೆ ಯಾರು ಏನು ಬೇಡ ನನಗೆ. ನಾನೇ ಊಟನೂ ಮಾಡ್ತೀನಿ, ನಾನೇ ರೂಮು ಕಟ್ಟಿಸ್ತೀನಿ.
ಕಿಸಿ ಯಾರಿದು ಬೆಳಗ್ಗೆ ಪೂಜೆ ಮಾಡ್ತಿರೋದು?
ಶಿವ.
ಇವ್ರೇನೋ ನೀವೆಲ್ಲೇ ಇದ್ದೀರಾ? ಮತ್ತೆ ಪೂಜೆ ಮಾಡ್ತಿರೋದು ಯಾರು?
ಇದು ಯಾರು ಮಾಡ್ತಾ ಇರ್ತಾರೆ? ಮೀನಾ ಮಾಡ್ತಾ ಇರ್ಬೇಕಷ್ಟೇ.
ಇದು ಇಲ್ಲೇ ಇದೆ, ಮತ್ತೆ ಯಾರು? ಓ, ರೋಹಿಣಿನೋ ಶ್ರುತಿನೋ ಇರ್ಬೇಕು.
ಬೇಗ ಬನ್ನಿ.
ಅಯ್ಯೋ, ಇವಳು ಇಲ್ಲೇ ಇದ್ದಾಳೆ. ಹಂಗಾದ್ರೆ ಖಂಡಿತ ಶ್ರುತಿನೇ ಬಿಡಿ.
ಒಳ್ಳೆ ಅಭ್ಯಾಸ ಬೆಳೆಸ್ಕೊತಾ ಇದೆಯಲ್ಲ ಮಗು, ಸಂತೋಷ ಅಲ್ವಾ?
ಅಯ್ಯಯ್ಯೋ, ಇವಳು ಎದ್ದಿದ್ದಾಳಲ್ರಿ, ಯಾರು ಪೂಜೆ ಮಾಡ್ತಿರೋದು?
ಆರು ಮಲೆ, ಏಳು ಮಲೆ, ಗುಂಜು ಮಲೆ, ಗುಲ್ಗುಂಜು ಮಲೆ, 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ ಪಾದಕ್ಕೆ ಒಂದು ಸರಿ ಉಘೇ ಅಂದ್ರಪ್ಪು.
Aase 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 Aase.